Hassan ಜಿಲ್ಲೆಯಲ್ಲಿ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯಲ್ಲಿ Hassan ಜಿಲ್ಲೆಯಲ್ಲಿ ಕನಿಷ್ಠ ನಲವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶ, ನಲವತ್ತರಿಂದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನಮ್ಮ ಪ್ರಮುಖ ಬೆಳೆ ಆಲೂಗೆಡ್ಡೆ. ಅದಾದಮೇಲೆ ಆಲೂಗೆಡ್ಡೆ ಕಿತ್ಬಿಟ್ಟು ಕಾರ್ರಾಗಿ ಹಾಕೋದು ನಮ್ಮಲ್ಲಿ ಅಲ್ವಾ ನಂಜೇಗೌಡ್ರೆ? ನಲವತ್ತರಿಂದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಆಲೂಗೆಡ್ಡೆ ಬೆಳೆಯೋದಕ್ಕೆ ಒಂದು ಇತಿಹಾಸ ಇರುವಂಥ ಜಿಲ್ಲೆ ಇದು. ಇವತ್ತು ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಹೆಕ್ಟೇರ್ ಬೆಳೀತಾ ಇರುವಂಥ ಪ್ರದೇಶದಲ್ಲಿ ಇವತ್ತು ಜಿಲ್ಲೆಯಲ್ಲಿ ಕೇವಲ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ಬಂದಿದೆ. ಇವತ್ತು ಬರೀ ನಾಲ್ಕು ಸಾವಿರ, ನಲವತ್ತು ಸಾವಿರ ಹೆಕ್ಟೇರ್ ಬೆಳೀತಾ ಇರುವಂಥ ಪ್ರದೇಶ ನಾಲ್ಕು ಸಾವಿರ ಹೆಕ್ಟೇರಿಗೆ ಬಂದಿದೆ. ಇದೇ ರೀತಿ ಇವತ್ತೇನಾಯಿತು, ಯಾವಾಗ ಆಲೂಗೆಡ್ಡೆದು ಸರಿಯಾದ ರೀತಿ ಇದಿಲ್ಲ ಅನ್ನೋದು ಇದಾಯ್ತಲ್ಲ, ಭೂಮಿ ಟ್ರೀಟ್ಮೆಂಟು ಇವೆಲ್ಲ ಕೊಡಬೇಕಲ್ಲ. ಆಲೂಗೆಡ್ಡೆನೇ ಸುಮಾರು ನನ್ನ ಅಂದಾಜು ನನಗೆ ಅರವತ್ತೆಂಟು ವರ್ಷ, ಅದಕ್ಕಿಂತ ಮುಂಚೆ ಆಲೂಗೆಡ್ಡೆ ನಮ್ಮ ಒಂದು ಎಪ್ಪತ್ತೆಂಬತ್ತು ವರ್ಷ ನೂರು ನೂರು ವರ್ಷದಿಂದ ಹಾಕಿರುವ ಸರ್ ಆಲೂಗೆಡ್ಡೆ. ಅದು ಭೂಮಿ ಕೆಲವು ಟೈಮು ಭೂಮಿನೂ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಕೊಡಬೇಕಾಯ್ತು. ಮನುಷ್ಯಂಗೆ ಹೆಂಗೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ ಅರ್ಥ ಭೂಮಿಗೂ ಇದಾಗುತ್ತೆ. ಮಣ್ಣು ಪರೀಕ್ಷೆ ಅಂತ ಇತ್ತು ಹಿಂದೆಲ್ಲ, ಮಣ್ಣನ್ನು ಪರೀಕ್ಷೆ ಮಾಡ್ತಾಯಿದ್ರು ಹಿಂದೆಲ್ಲ, ಈಗ ಅದೆಲ್ಲ ನಿಂತು ಹೋಗೈತೆ. ಎಲ್ಲ ಜಮೀನುಗಳಲ್ಲಿ ಸರ್ ಹಿಂದೆ ಮಣ್ಣು ಪರೀಕ್ಷೆ ಮಾಡಿ ಮಾಡೋವಂಥ ದಿನ ಇತ್ತು, ಇವತ್ತು ಅದೆಲ್ಲ ನಿಂತು ಹೋಯ್ತು. ಇದು ಒಂದು ಭಾಗ. ಇವತ್ತು ಈ ಇಲಾಖೆಯಲ್ಲಿ ಸುಮಾರು ಜಿಲ್ಲೆಯಲ್ಲಿ ಇನ್ನೂರ ಅರವತ್ತ್ಮೂರು ಪೋಸ್ಟ್ ಇದೆ. ಇನ್ನೂರ ಅರವತ್ತ್ಮೂರು ಪೋಸ್ಟ್ಗೆ ಇರದೇ ನೂರ ಮೂವತ್ತು ಜನ ಹಾರ್ಟಿಕಲ್ಚರಲ್ಲಿ, ಡಿಸ್ಟ್ರಿಕ್ಟ್ ಹಾರ್ಟಿಕಲ್ಚರಲ್ಲಿ ಇನ್ನೂರ ಅರವತ್ತ್ಮೂರು ಪೋಸ್ಟಲ್ಲಿ ಬರೀ ಇರೋದೇ ನೂರ ಮೂವತ್ತು ಜನ, ಅಂದರೆ ಫಿಫ್ಟಿ ಪರ್ಸೆಂಟ್ ಇದೇ ಇಲ್ಲ. ಗೊತ್ತಾಯ್ತಾ ಸರ್? ಜನ ಏನಾಯಿತು, ಈಗ ಆಲೂಗೆಡ್ಡೆದು ಒಂದು ಸ್ವಲ್ಪ ಫೇಲ್ಯೂರ್ ಆದ ತಕ್ಷಣ ಮೆಕ್ಕೆಜೋಳ ಹಾಕಕ್ಕೆ ನಿಂತ್ಕೊಂಡ್ರು. ಏನು ಸರ್, ಅದು ಮಾರ್ಕೆಟು ಇಲ್ಲ. ಇವತ್ತು ನಮ್ಮಲ್ಲಿ ಕನಿಷ್ಠ ಒಂದೂವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳನ ಬೆಳೀತಾಯಿದ್ರು. ಒಂದರಿಂದ ಒಂಚೂರು ಹೆಚ್ಚು ಕಮ್ಮಿ ಒಂದೂವರೆ ಒಂದು ಕಾಲು ಮೆಕ್ಕೆಜೋಳ. ಈ ಮೆಕ್ಕೆಜೋಳಕ್ಕೆ ಏನಾಗಿದೆ ಅಂದರೆ, ಮೊನ್ನೆ ನಾನು ನಾನು ಮತ್ತು ಸೈನ್ಸಿಸ್ಟ್ ಬಂದಿದ್ದರು ಬೆಂಗಳೂರಿಂದ, ತಮಿಳ್ನಾಡು ಕಿಂಡ್ರಳ್ಳಿ ಅಂತೇಳಿ ವಿಲೇಜ್ಗೆ. ಅಲ್ಲಿ ಅವ್ರ ಹತ್ರ ಅವರು ಮತ್ತು ಇನ್ನೊಬ್ಬರು ಕಂದೆ ಇದ್ರವರು, ಕಂದೆ ಕೃಷಿ ಕೇಂದ್ರದವರು ಮತ್ತು ಕೃಷಿ ಕಾಲೇಜಿನವ್ರು ಬಂದಿದ್ದರು. ಅವ್ರು ಏನು ಹೇಳಿದರು ಅಂದರೆ, ಇವತ್ತು ಒಂದರಿಂದ ಒಂದೂವರೆ ಲಕ್ಷ ಮೆಕ್ಕೆಜೋಳ ಬೆಳೀತಾ ಇದ್ದಿದ್ದು ಇವತ್ತು ಕೇವಲ ನಲವತ್ತು ಸಾವಿರಕ್ಕೆ ಬಂದಿದೆ, ನಲವತ್ತು ಸಾವಿರ ಹೆಕ್ಟೇರ್ಗೆ. ಆ ನಲವತ್ತು ಸಾವಿರ ಹೆಕ್ಟೇರ್ನಲ್ಲಿ ಎಂಟರಿಂದ ಹನ್ನೆರಡು ಸಾವಿರ ಹೆಕ್ಟೇರು ಸಂಪೂರ್ಣ ನಾಶ ಆಗಿದೆ, ಬೆಳೆ ಕಾಯಿಲೆ ಬಂದು. ಬಾಕಿ ಉಳಿಕೆದೊಂದು ಇಪ್ಪತ್ತೈದು ಇರ್ಬೋದು, ಇಪ್ಪತ್ತು ಇಪ್ಪತ್ತೈದು ಏನು ಸರ್, ಅದು ಕಾಯಿಲೆ ಬರ್ತಾಯಿದೆ. ಅವ್ರೇನು ಹೇಳ್ತಾರೆ ಅಂದರೆ, ಈ ನಾಲ್ಕರಿಂದ ಐದು ಬಾರಿ ಔಷಧಿ ಹೊಡಿಬೇಕಂತೆ. ಏನು ಸರ್, ನಾಲ್ಕರಿಂದ ಐದು ಸಾರಿ ಔಷಧಿ ಹೊಡೆದು ಔಷಧಿ ಕೆಳಗಡೆ ಬೀಳುತ್ತಲ್ಲ ಹೊಡೆಯುವಾಗ, ಅದು ಬಿದ್ದರೆ ಔಷ ಆ ಭೂಮಿ ಹತ್ತು ವರ್ಷ ಆದ್ರೂ ಆ ಭೂಮಿನಲ್ಲಿ ಬೇರೆ ಬೆಳೆ ಬೆಳೆಯೋಕ್ಕೆ ಇದಾಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಹಲವಾರು ಕಾಯಿಲೆಗಳು ಆಗ್ಬೋದು ರೈತರಿಗೆ ಅಂತಾರೆ. ಸೈನ್ಸಿಸ್ಟ್ ಹೇಳಿದ್ದು ನಾನು. ಔಷಧಿ ಹೊಡಿತಾರಲ್ಲ ಸರ್ ನಾಲ್ಕೈದು ಬಾರಿಯ, ಆಮೇಲೆ ಬೇರೆ ಬೆಳೆನೂ ಬೆಳೆಯೋಕ್ಕಾಗಲ್ಲ ಅಂತಾರೆ ಮುಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಬೇರೆ ಬೆಳೆನೂ ಬೆಳಿಬೇಕಾದ್ರೆ ಔಷಧಿ ಹೊಡೆದಿರ್ತಾರಲ್ಲ ನೆಲ, ಇದಾಗುತ್ತೆ ಅಂತಾರೆ. ಅದಕ್ಕೆ ನಾನು ಹೇಳೋದು, ಒಂದು ಕಡೆ ಆಲೂಗೆಡ್ಡೆ ಕಂಪ್ಲೀಟ್ ನಾಶ ಆಗೋಯ್ತು, ಇನ್ನೊಂದು ಕಡೆ ಮೆಕ್ಕೆಜೋಳನೂ ಇವತ್ತು ರೈತರಿಗೆ ಕೈ ಕೊಡ್ತಾಯಿದೆ. ಸುಮಾರು ಒಂದು ಲಕ್ಷ ಒಂದು ಕಾಲು ಲಕ್ಷ ಮೆ ಒಂದೂವರೆ ಲಕ್ಷ ಮೆಕ್ಕೆಜೋಳ ಬೆಳೀತಾ ಇರುವಂಥ ನಮ್ಮ ಜಿಲ್ಲೆ. ಆಲೂಗೆಡ್ಡೆ ಫೇಮಸ್ ಇತ್ತು, ಮೆಕ್ಕೆಜೋಳ ಆಯಿತು. ಈಗ ಉಳಿದಿರೋದು ರಾಗಿ. ರಾಗಿನೂ ಇನ್ನೊಂದು ಹದಿನೈದು ದಿನ ಬಿಟ್ಟು ಹಾಕಬೇಕು ಅಂತಾರೆ. ಅದೊಂದು ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶ ರಾಗಿ. ಏನು ಸರ್ ರಾಗಿನೂ. ಈ ಮೆಕ್ಕೆಜೋಳಕ್ಕೆ ಇವತ್ತು ಏನು ಹೇಳ್ತಾ ಇದ್ದಾರೆ ಅಂದರೆ, ರೈತರಿಗೆ ಸರಿಯಾದ ರೀತಿ ಮಾರ್ಗದರ್ಶನ ಕೊಡದಲ್ಲೇ ಒಂದು ಟೀಮ್ ಕಳಿಸ್ಬೇಕಾಯ್ತು. ರಾಜ್ಯದಿಂದ ಕೃಷಿ ಇಲಾಖೆ ನಾನು ಮಂತ್ರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಟೀಮ್ ಕಳಿಸಿ, ಯಾತಕ್ಕೋಸ್ಕರ ಮೆಕ್ಕೆಜೋಳಕ್ಕೆ ಈ ಥರ ಕಾಯಿಲೆ ಬರ್ತಾಯಿದೆ, ಸುಮಾರು ಹದಿನೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ಮೆಕ್ ಮೆಕ್ಕೆಜೋಳ ನಾಶ ಆಗಿದೆ, ಒಂದು ಟೀಮ್ ಕಳಿಸಿ ರೈತರನ್ನ ಎಂಟು ತಾಲೂಕಿನಲ್ಲಿ ನೀವು ಯಾತಕ್ಕೆ ಇದಾಗಿದೆ ಅನ್ನೋದನ್ನ ಒಂದು ನಾಲ್ಕೈದು ಕೃಷಿ ತಜ್ಞರು ಇರ್ತಾರಲ್ಲ, ಅವ್ರು ಕಳಿಸ್ಕೊಟ್ಟು ಅಲ್ವಾ ಸರ್? ಆಮೇಲೆ ಕಳಿಸಿ ಅವ್ರಿಗೇನು ಇದರಲ್ಲಿ ಯಾವ ರೀತಿ ಇದೆ, ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ರೈತರು ಒಂದು ಕಡೆ ತೋಟಗಾರಿಕೆ ಬೆಳೆನೂ ಕಳ್ಕೊಂಡ್ರು, ಆಲೂಗೆಡ್ಡೆ ಬೆಳೆನೂ ಹೋಯ್ತು, ಈ ಕಡೆ ಮೆಕ್ಕೆಜೋಳದ್ದು ಹೋಗ್ತಾ ಇದೆ. ಅದರಿಂದ ಮತ್ತೆ ಅದರಲ್ಲೂ ನಾನು ಕೇಳಿದೆ, ನಾನ್ನೂರ ಎಂಬತ್ತ್ಮೂರು ಪೋಸ್ಟಲ್ಲಿ ಮುನ್ನೂರೈವತ್ತು ಖಾಲಿ ಆವಂತೆ ಕೃಷಿ ಇಲಾಖೆಯಲ್ಲಿ. ನಾನ್ನೂರ ಎಂಬತ್ತ್ಮೂರು ಪೋಸ್ಟಲ್ಲಿ ಮುನ್ನೂರ ಎಂಬತ್ತು ಪೋಸ್ಟು ಅಲ್ಲಿ ಖಾಲಿ, ನಾನ್ನೂರ ಎಂಬತ್ತ್ಮೂರು ಪೋಸ್ಟಲ್ಲಿ. ಗೊತ್ತಾಯ್ತಾ ಸರ್? ಈ ಥರ ಆದರೆ ಏನು ರೈತರಿಗೆ ಸರ್ಕಾರ ಕೃಷಿಕರಿಗೆ ಏನು ಕೊಟ್ಟಿದ್ರಿ ಈ ಜಿಲ್ಲೆ ಒಳಗೆ? ಒಂದು ಕಡೆ ಆಲೂಗೆಡ್ಡೆ ನಾಶ, ಅದು ಅರವತ್ತು ಸಾವಿರ ನಲವತ್ತರಿಂದ ಐವತ್ತು ಸಾವಿರ ಬೆ ಬೆಳೆಯುವಂಥ ಪ್ರದೇಶ ನಲವತ್ತರಿಂದ ಐವತ್ತು ಸಾವಿರ ಹೆಕ್ಟೇರಲ್ಲಿ. ಈಗ ಇದು ಅಷ್ಟೇ, ಮೆಕ್ಕೆಜೋಳ ಒಂದರಿಂದ ಒಂದೂವರೆ ಲಕ್ಷದಲ್ಲಿ ಬೆಳೀತಾಯಿದ್ರು, ಅದು ಈಗ ನಲವತ್ತು ಸಾವಿರಕ್ಕೆ ಬಂದು ಹತ್ತು ಎಂಟತ್ತು ಹದಿನೈದು ಸಾವಿರ ಎಕರೆ, ಇವತ್ತು ಎಂಟರಿಂದ ಹದಿನೈದು ಸಾವಿರ ಎಕರೆ ನಾಶ ಆಗೋಯ್ತೆ ಅಂತ. ಒಂದು ಕಡೆ ನಾನು ಸರ್ಕಾರನೇ ಈ ನಾಶ ಆಗಿರೋದು ತಪ್ಪು, ಏನೂ ಮಾಹಿತಿ ಇಲ್ಲ, ಆ ಏನು ಮೆಕ್ಕೆಜೋಳ ನಾಶ ಆಗಿದೆ, ಸ್ಮಾಲ್ ಫಾರ್ಮರ್ಸ್ಗರು ಆ ನಷ್ಟನ ತುಂಬಿಸ್ಕೊಡ್ಬೇಕು ಅಂತ ನಾನು ಸರ್ಕಾರ ಒತ್ತಾಯ ಮಾಡ್ತೀನಿ. ಈ ಸಣ್ಣ ಹಿಡುವಳಿದಾರರು ಇರ್ತಾರಲ್ಲ ಸರ್, ಆ ಒಂದು ಎಕರೆ ಎರಡು ಎಕರೆ ನಾಲ್ಕು ಎಕರೆ ಹಾಕ್ಕೊಂಡಿರ್ತಾರಲ್ಲ, ಅವ್ರನ್ನ ನಷ್ಟ ಆಗಿದ್ದರೆ ಬೇಕಾದ್ರೆ ದೊಡ್ಡವ್ರ ಬಿಡಿ ತಡ್ಕೋತಾರೆ. ನೂರಕ್ಕೆ ಎಂಬತ್ತು ಪರ್ಸೆಂಟು ಬಡವರೇ, ತೊಂಬತ್ತು ಪರ್ಸೆಂಟು ಈ ಥರ ಬೆಳೆ ಮಾಡಿ ನಾಶ ಆಗಿರೋದು. ಮತ್ತು ರೈತರಿಗೆ ದಿಕ್ಕು ತೋಚಂಗಾಗಿದೆ ಈ ಜಿಲ್ಲೆಯಲ್ಲಿ. ಒಂದು ಕಡೆ ಆಲೂಗೆಡ್ಡೆದು ಏನಾಯ್ತು ಹಿಂಗಾಯ್ತಲ್ಲಪ್ಪ, ಒಂದು ಕಡೆ ಮೆಕ್ಕೆಜೋಳ ಹಿಂಗಾಗ್ತಾಯಿದೆ, ಏನು ಬೆಳೆ ಮಾಡಬೇಕು ಅನ್ನೋದು ರೈತರಿಗೆ ದಿಕ್ಕು ಸೋಚದೆ ಆಗಿದೆ. ಕೂಡಲೇ ನಾನು ಹೇಳೋದು, ಕೃಷಿ ಇಲಾಖೆಯ ತಜ್ಞರನ್ನ ಈ ಜಿಲ್ಲೆಗೆ ತಾಲೂಕು ವೈಸು ಹೋಬಳಿ ವೈಸ್ ಕಳಿಸಿ ಯಾತಕ್ಕೋಸ್ಕರ ಇದಾಗಿದೆ, ಮತ್ತು ಮಣ್ಣನ್ನು ಪರೀಕ್ಷೆ ಮಾಡಿಸ್ಬೇಕು, ಬೆಳೆ ಯಾಕಾಗ್ತಾಯಿದೆ, ಮಣ್ಣೇನಾಗಿದೆ, ಮಣ್ಣು ಪರೀಕ್ಷಾ ಕೇಂದ್ರ ಅಂತ ಇತ್ತು ಹಿಂದೆ, ಅದು ಐತೋ ಇಲ್ವೋ ಗೊತ್ತಿಲ್ಲ ಈಗೆಲ್ಲ, ಗೊತ್ತಾಯ್ತಾ ಸರ್? ಆಮೇಲೆ ತಂದು ಎಷ್ಟೋ, ಆಮೇಲೆ ಬಿತ್ತನೆ ಬೀಜ ಚೆನ್ನಾಗೈತೋ ಇಲ್ವೋ ಅದು ಗೊತ್ತಿಲ್ಲ, ಅದರಲ್ಲಿ ಏನಾದ್ರು ಇದ್ದಿದ್ದರೆ, ಕಳಪೆ ಬೀಜ ಇದ್ದರೆ, ಅಥವಾ ಯಾವ್ದಾದ್ರು ರೋಗ ಇರೋಂಥ ಬೀಜ ಕಳಿಸಿ ಏನಾದ್ರು ಆಗಿದ್ದರೆ, ಏನು ಸರ್, ದಯಮಾಡಿ ಕೂಡಲೇ ಸರ್ಕಾರ ಆ ಕುಟುಂಬದ ನೆರವಿಗೆ ಬರಬೇಕು. ರೈತರಿಗೆ ಬಂದು ಯಾರು ಬೆಳೆ ನಷ್ಟ ಮಾಡ್ಕೊಂಡವ್ರೆ ಹಾಕಿ ಅವರಿಗೆ ಪರಿಹಾರ ಕೊಡಬೇಕಾಗತ್ತೆ. ಮತ್ತು ಮಣ್ಣು ಪರೀಕ್ಷೆ ಮಾಡಬೇಕು. ಮತ್ತು ಇವೆರಡೂ ಇಲಾಖೆಗೆ ಹಂಡ್ರೆಡ್ ಪರ್ಸೆಂಟ್ ರಿಕ್ರೂಟ್ಮೆಂಟು ಮಾಡಬೇಕಾಗತ್ತೆ. ಗೊತ್ತಾಯ್ತಾ ಸರ್? ಇದರಿಂದ ಕೂಡಲೇ ಸರ್ಕಾರ ಗಂಭೀರವಾಗಿ ಈ ಜಿಲ್ಲೆಯ ಬದುಕು ರೈತರದು, ಅವ್ರಿಗೆ ಈಗ ಕಗ್ಗತ್ತಲ್ಲಿದ್ದಂಗೆ ಆಗಿದ್ದಾರೆ ರೈತರು. ಏನು ಮಾಡೋದಪ್ಪ ಅನ್ನೋದು ಯೋಚನೆ ಆಗೋಗಿದೆ ರೈತರು ನಮ್ಮ. ಗೊತ್ತಾಯ್ತಾ ಸರ್? ಈಗ ಕತ್ಲೆಯಲ್ಲಿದ್ದಂಗೆ ಅವರು ರೈತರು. ದಯಮಾಡಿ ಕೂಡಲೇ ಸರ್ಕಾರ, ಕೃಷಿ ಸಚಿವರಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಇದು ಗಮನ ಹರಿಸ್ಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಈ ರೈತರಿಗೆ ಈ ನಷ್ಟಕ್ಕೂ ಇದು ಮಾಡಬೇಕು. ಮತ್ತು ಬೆಳೆಗೆ ಯಾವ ರೀತಿ ಕಾಯಿಲೆ ಬಂದಿದೆ ಏನು ಅನ್ನೋದನ್ನೂ ಎಂಟೇ ಒಂದು ತಂಡ ರಚನೆ ಮಾಡಿ ಮಾಡಬೇಕು ಅಂತ.